ಈ ಮಾಲೂರು ಅಭಿವೃದ್ಧಿ ಬಗ್ಗೆ ಲಕ್ಷ್ಮೀನಾರಾಯಣ ಬಹಳ ಮಾತಾಡಿದ್ರು. ನಮ್ಗೆ ಬರ್ತಾ ಬರ್ತಾ ಅರ್ಧ ಮಾಲೂರು ಬೆಂಗಳೂರು ತರ ಕಾಣುತ್ತೆ, ಅಷ್ಟು ಅಭಿವೃದ್ಧಿ ಕಂಡಿದೆ. ಏನು ಮಂತ್ರಿಗಳಾಗಬೇಕು, ಮುಂದೆ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ ಸರ್ ಏನು ಮಾಡ್ಬಿಟ್ಟಿದ್ದಾರೆ ಅಂತ ಅವರು ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದು ಒಳ್ಳೇದೇ ಆಯ್ತು. ಇವತ್ತು ಅವರು ಆಚೆ ಬರಕ್ಕಾಗ್ತಾ ಇಲ್ಲ, ಮುಖ ಮುಚ್ಕೊಂಡು ಒಳಗ್ ಕೂತಿದ್ದಾರೆ. ನಂಜೇಗೌಡರು ತಾವು ಪ್ರಾಮಾಣಿಕವಾಗಿ ಎಲೆಕ್ಷನ್ ಮಾಡಿದ್ರು, ಪ್ರಾಮಾಣಿಕವಾಗಿ ಗೆದ್ದಿದ್ರು. ಇದನ್ನ ಸಾಬೀತು ಮಾಡಿದ್ದು ಸತ್ಯ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತೀನಿ. ಮೂರನೇ ಬಾರಿ ಗೆದ್ದಂಗಾಯ್ತು. ಅಭಿಷೇಕ್ ದತ್ತ ಅವರು ಒಂದು ಮಾತು ಹೇಳಿದ್ರು, ಸತ್ಯಕ್ಕೆ ಸ್ವಲ್ಪ ಗಾಬರಿ ಆಗ್ಬೋದು, ಬಟ್ ಅಂತಿಮವಾಗಿ ಜಯ ಸಿಗುತ್ತೆ ಅಂತ. ಅದೇ ಆಗಿದ್ದು. ನಮ್ಗೆಲ್ಲ ಬಹಳ ಸಂತೋಷ. ನಾನು ಕಳೆದ ಬಾರಿ MP election ನಿಂತಾಗ ಅವ್ರು ತಗೊಂಡಿದ್ದಕ್ಕಿಂತ 25,000 ಓಟ್ ನನಗೆ ಜಾಸ್ತಿ ಕೊಡಿಸಿದ್ರು. ಅದಕ್ಕೆ ನಾನು ಸದಾ ಆಭಾರಿಯಾಗಿರ್ತೀನಿ. ಇವತ್ತು ಇಷ್ಟೊಂದು ಜನ ಸೇರಿದ್ದೀರಾ. ಈ ಮಾಲೂರು ಅಭಿವೃದ್ಧಿ ಬಗ್ಗೆ ಲಕ್ಷ್ಮೀನಾರಾಯಣ ಬಹಳ ಮಾತಾಡಿದ್ರು. ನಮ್ಗೆ ಬರ್ತಾ ಬರ್ತಾ ಅರ್ಧ ಮಾಲೂರು ಬೆಂಗಳೂರು ತರ ಕಾಣುತ್ತೆ, ಅಷ್ಟು ಅಭಿವೃದ್ಧಿ ಕಂಡಿದೆ. ಏನು ಭೂಮಿಗೆ ಬೆಲೆ ಬಂದಿದೆ, ಇಲ್ಲಿ ಪ್ರತಿಯೊಬ್ಬರು ಶ್ರೀಮಂತರಾಗಿದ್ದಾರೆ. ಬಹಳಷ್ಟು ಮಕ್ಕಳನ್ನ ಓದಿಸ್ಕೊಂಡು ಅಭಿವೃದ್ಧಿ ಆಗ್ತಾ ಇದ್ರೆ ಇದಕ್ಕೆಲ್ಲ ಈ 10 ವರ್ಷಗಳಲ್ಲಿ ನಮ್ಮ ನಂಜೇಗೌಡ ಸಾಹೇಬರು ಮಾಡಿರುವಂತ ಶ್ರಮ ಇದರಿಂದ ಇದೆ. ನಮ್ಮ ಶಾಸಕರು ಇನ್ನು 10 ಹಲವು ಬಾರಿ ಗೆದ್ದು ಬರಬೇಕು, ಮಂತ್ರಿಗಳಾಗಬೇಕು, ಮುಂದೆ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ ನನ್ನ ಕೋರಿಕೆ. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ, ಅವ್ರ ಮೇಲೆ ಸದಾ ಇರಬೇಕಂತ ಹೇಳಿ ನನಗೆ ನಾಲ್ಕು ಮಾತು ಆಡೋದಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.